akashvani.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ.
ನಮಸ್ಕಾರ. ವಿವಿಧತೆಯಲ್ಲಿ ಏಕತೆ, ಏಕತೆಯಲ್ಲಿ ವೈವಿಧ್ಯತೆಯನ್ನು ಹೊಂದಿರುವ ದೇಶ ನಮ್ಮದು. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರುದ್ಯಾನ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ರಾಷ್ಟ್ರಕವಿಗಳೂ ಆದ ಕುವೆಂಪು ಅವರು ಸಾರಿದ್ದು ಈ ಕಾರಣಕ್ಕಾಗಿಯೇ. ದೇವನೊಬ್ಬ ನಾಮ ಹಲವು ಅನ್ನುವ ಹಾಗೆ ಶತಮಾನಗಳಿಂದ ಬೇರೆ ಬೇರೆ ಧರ್ಮವನ್ನ ಅನುಸರಿಸುತ್ತಾ ನಾವೆಲ್ಲ ಒಂದಾಗಿ ಬಾಳುತ್ತಾ ಬಂದಿದ್ದೇವೆ. ಚಕ್ರವರ್ತಿ ಅಶೋಕನ ಕಾಲದಲ್ಲಿ ಬೌದ್ಧ ಧರ್ಮ ಕರ್ನಾಟಕಕ್ಕೆ ಬಂತು. ಶಾತವಾಹನರ ಕಾಲದಲ್ಲಿ ಬನವಾಸಿಯಲ್ಲಿ ಬೌದ್ಧ ವಿಹಾರಗಳು ಸ್ಥಾಪನೆಯಾದವು. ಧಾರವಾಡ ಜಿಲ್ಲೆಯ ಡಂಬಳ ಅನ್ನುವಲ್ಲಿ ಸುಮಾರು 1065ರ ಸಮಯದಲ್ಲಿ 16 ಜನ ಶ್ರೇಷ್ಠಿಗಳು ಬೌದ್ಧ ವಿಹಾರ ಅಂದರೆ ಬೌದ್ಧ ದೇವತೆ ತಾರಾದೇವಿಯ ದೇವಾಲಯವನ್ನ ನಿರ್ಮಿಸಿದರು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಭೀಮಾ ನದಿ ತೀರದಲ್ಲಿ ಸನ್ನತಿ ಎನ್ನುವಲ್ಲಿ ಚಂದ್ರಲಾ ಪರಮೇಶ್ವರಿಯ ದೇವಾಲಯವು, ಭೀಮಾ ನದಿ ತೀರದಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಕನಗನಹಳ್ಳಿಯಲ್ಲಿ, ಮಸ್ಕಿ, ಕೊಪ್ಪಳ, ಬ್ರಹ್ಮಗಿರಿಗಳಲ್ಲಿ ಬೌದ್ಧ ಧರ್ಮಕ್ಕೆ ಪೂರಕವಾಗಿರುವ ಕಲಾ ಚಟುವಟಿಕೆಗಳು, ಶಿಲ್ಪಗಳು, ಸ್ತೂಪಗಳ ಕುರುಹುಗಳು ಕಂಡುಬಂದಿವೆ. ಮಂಗಳೂರಿನ ಕದ್ರಿಯ ಮಂಜುನಾಥ ದೇವಾಲಯದಲ್ಲಿ ಕಂಚಿನ 3 ಬೌದ್ಧ ವಿಗ್ರಹಗಳಿವೆ. ಅವಲೋಕಿತೇಶ್ವರ ವಿಗ್ರಹ 5 ಅಡಿ ಎತ್ತರವಿದ್ದು ಇದು 9ನೇ ಶತಮಾನದ್ದಾಗಿದೆ. 1956ರಲ್ಲಿ ಬೆಂಗಳೂರಿನಲ್ಲಿ ಮಹಾಬೋಧಿ ಸೊಸೈಟಿಯನ್ನ ಸ್ಥಾಪಿಸಿ buddha ನ ತತ್ವಗಳ ಬೋಧನೆಯನ್ನ ನಡೆಸಲಾಗುತ್ತಿದೆ. ಬೌದ್ಧ ಧರ್ಮದ ಪ್ರಕಾರ ಎಲ್ಲರಿಗೂ ಮುಕ್ತಿ ಪಡೆಯುವ ಅವಕಾಶವಿದೆ. ದೇಹ ಶೋಷಣೆ ಮಾಡದೆ ಅತಿಯಾದ ಭೋಗ ಪ್ರವೃತ್ತಿಯನ್ನ ತ್ಯಜಿಸಬೇಕು. ಆಸೆಯನ್ನ ಬಿಟ್ಟರೆ ದುಃಖ ಕಡಿಮೆಯಾಗುತ್ತದೆ. ಒಳ್ಳೆಯ ಮಾತು, ಜ್ಞಾನ ಸಂಪಾದನೆ, ಒಳ್ಳೆಯ ನಡವಳಿಕೆ, ಒಳ್ಳೆಯ ಉದ್ದೇಶಗಳಿಂದ ಕೂಡಿದ ಬದುಕು ನಮ್ಮದಾಗಬೇಕು ಎನ್ನುತ್ತಾರೆ ಬೌದ್ಧ ಧರ್ಮ ಪರಿಪಾಲಕರು. ಕರ್ನಾಟಕದಲ್ಲಿ ಮುಖ್ಯವಾಗಿ 2 buddha ನ ದೇವಾಲಯಗಳಿವೆ. ಮೈಸೂರು ಜಿಲ್ಲೆಯ ಬೈಲುಕುಪ್ಪೆಯಲ್ಲಿ buddha ನ ಸ್ವರ್ಣ ಮಂದಿರವಿದೆ. ಉತ್ತಮ ವಾಸ್ತುಶಿಲ್ಪದಿಂದ ನಿರ್ಮಿತವಾಗಿರುವ ಇಲ್ಲಿಯ ಒಳಭಾಗದಲ್ಲಿ ವಿಶಾಲವಾದ ಹಜಾರ, ದೇವಾಲಯದ ಪೀಠದಿಂದಲೇ 60 ಅಡಿ ಎತ್ತರದ buddha ನ ಮೂರ್ತಿ ಆಕರ್ಷಣೆಯಾಗಿದೆ. 58 ಅಡಿ ಎತ್ತರದ ಗುರು ಪದ್ಮ ಸಂಭವ buddha ಅಮಿತಾಯುಷ್ ಈ ಮೂರು ಪ್ರಧಾನ ಮೂರ್ತಿಗಳಿಗೆ ಚಿನ್ನದ ಲೇಪನ ಮಾಡಲಾಗಿದೆ. ಈ ವಿಗ್ರಹಗಳ ಒಳಭಾಗದಲ್ಲಿ ಮಹಾತ್ಮರ ಭಗ್ನಾವಶೇಷಗಳನ್ನು, ಧರ್ಮ ಗ್ರಂಥಗಳನ್ನು, ಜೇಡಿ ಮಣ್ಣಿನ ಸ್ತೂಪಗಳನ್ನು, ಎರಕದ ಅಚ್ಚುಗಳನ್ನು ತುಂಬಿಸಲಾಗಿದೆಯಂತೆ. ಇವೆಲ್ಲವೂ ಬುದ್ಧನ ದೇಹ, ನುಡಿ, ಮನಸ್ಸಿನ ಸಂಕೇತಗಳು. ಹಾಗಾಗಿ ಈ ಮೂರೂ ಮೂರ್ತಿಗಳನ್ನು ಪೂಜಿಸುವುದರಿಂದ ನಂಬಿಕೆ, ಶಾಂತಿ, ವಿವೇಕ, ಪ್ರೀತಿ, ದಯೆ, ಅನುಕಂಪ ಮೂಡಿ ಮನಸ್ಸು ಪರಿಶುದ್ಧವಾಗುತ್ತದೆ ಎಂದು ಜನರು ನಂಬುತ್ತಾರೆ. ಮೊದಲ ಅಂತಸ್ತಿನ ಗೋಡೆಯಲ್ಲಿ ಬೌದ್ಧ ಧರ್ಮದ ಪ್ರಭಾವ ಬೀರುವ ಮೂರು ದೇವತೆಗಳ ಚಿತ್ರಗಳು, ಪ್ರವೇಶ ದ್ವಾರದಲ್ಲಿ ಪ್ರಾರ್ಥನಾ ಚಕ್ರಗಳು, ಹಾಗೆ ದೇವಾಲಯದ ಹೊರಭಾಗದಲ್ಲಿ 8 ಸ್ತೂಪಗಳಲ್ಲಿ ಭಗವಾನ್ ಬುದ್ಧನ ಜನ್ಮಸ್ಥಳ ಲುಂಬಿನಿ, ಜ್ಞಾನೋದಯವಾದ ಸ್ಥಳ ಗಯಾ, 4 ಸತ್ಯಗಳನ್ನು ಬೋಧಿಸಿದ ವಾರಣಾಸಿ, ಬುದ್ಧನು ಪರಿನಿರ್ವಾಣ ಹೊಂದಿದ ಕುಶಿನಗರ, ಹೀಗೆ ಹಲವು ಆಸಕ್ತಿದಾಯಕ ಅಂಶಗಳಿಂದ ಕೂಡಿ ಬಯಲುಕುಪ್ಪೆಯ ಬುದ್ಧನ ದೇವಾಲಯ ಜನರನ್ನ ಆಕರ್ಷಿಸುತ್ತಿದೆ. ಇನ್ನು ಗುಲ್ಬರ್ಗಾದ ಬುದ್ಧ ವಿಹಾರ, ಇದು ಸುಮಾರು 70 ಎಕರೆ ಪ್ರದೇಶದಲ್ಲಿ 8 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಗುಲ್ಬರ್ಗದ ಸಮೀಪ ನಿರ್ಮಾಣವಾಗಿದೆ ಗುಲ್ಬರ್ಗಾದ ಬುದ್ಧ ವಿಹಾರ. ಇಲ್ಲಿಯ ಶಿಲ್ಪಕಲೆಗಳು ಅಜಂತಾ ಎಲ್ಲೋರ ಮಾದರಿಯನ್ನ ಹೋಲುತ್ತವೆ. ಮೊದಲ ಮಹಡಿಯಲ್ಲಿ ಸುಂದರವಾದ 2 ಬುದ್ಧನ ವಿಗ್ರಹಗಳು, ನೆಲಮಹಡಿಯಲ್ಲಿ 6 ಅಡಿ ಎತ್ತರದ ಕಪ್ಪು ಕಲ್ಲಿನಿಂದ ನಿರ್ಮಿಸಲ್ಪಟ್ಟಿರುವ ಬುದ್ಧನ ಮೂರ್ತಿ ಇದೆ. ಸುಮಾರು 2000 ಭಕ್ತರು ಏಕಕಾಲದಲ್ಲಿ ಕುಳಿತು ಪ್ರಾರ್ಥನೆ ಸಲ್ಲಿಸುವಂತಹ ವಿಶಾಲವಾದ ಹಜಾರವಿದೆ. ಕುಳಿತಿರುವ ಬುದ್ಧನ ಮೂರ್ತಿ ಪಂಚಲೋಹದಿಂದ ಕೂಡಿದ್ದು ಚಿನ್ನದ ಲೇಪನ ಪಡೆದಿದೆ. ಆಕರ್ಷಕವಾದ 4 ಕಂಬಗಳು, ವಿಶೇಷವಾಗಿ ರೋಸ್ವುಡ್ ಮತ್ತು ಟೀಕ್ನಿಂದ ನಿರ್ಮಿಸಲ್ಪಟ್ಟಿರುವ 6 ದ್ವಾರಗಳು, ಹೊರಭಾಗದ ಸ್ತೂಪಗಳನ್ನು ಇಟಾಲಿಯನ್ ಮಾರ್ಬಲ್ನಿಂದ ಅಲಂಕರಿಸಲಾಗಿದೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ನಿವೇದಿಸಲು ತನ್ನಿ.
ನಿರೂಪಣಾ ಸಾಹಿತ್ಯ ನಿರೂಪಣೆ ಚಂದು, ಪರಿಕಲ್ಪನೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.